ಇನ್ನು ನಟ ಉಮೇಶ್ ಅವರು ಸದ್ಯ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದ ಅದ್ಭುತವಾದ ಕಲಾವಿದ ಎಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸದ್ಯ ಉಮೇಶ್ ಅವರು ಮೊನ್ನೆ ಮೊನ್ನೆ ತಾನೇ ಆ ಮನೆಯಲ್ಲಿ ಕುಸಿದು ಬಿದ್ದಂಥ ಘಟನೆ ನಡೆದಿರುವಂಥದ್ದು. ಈ ಸದ್ಯ ಈ ಸಂದರ್ಭದಲ್ಲಿ ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗಲೇ ಮತ್ತೊಂದು ಆಘಾತಕಾರಿಯಾದ ವಿಚಾರವೊಂದು ಹೊರಬಿತ್ತು. ಅದೇನಪ್ಪ ಅಂತಂದರೆ, ಅವರಿಗೆ ಈಗಾಗಲೇ ಲಿವರ್ ಕ್ಯಾನ್ಸರ್ ಬಳಲ್ತಿದ್ದಾರೆ ಮತ್ತು ವಯಸ್ಸಾದ ಕಾಯಿಲೆಗಳಿಂದ ಕೂಡ ಬಳಲ್ತಿದ್ದಾರೆ. ಸದ್ಯ ಉಮೇಶ್ ಅವರಿಗೆ ಈಗ ಎಂಬತ್ತೆರಡು ವರ್ಷ ವಯಸ್ಸಾಗಿದೆ. ಹೀಗೆ ಇರಬೇಕು ಇರೋಂಥ ಸಂದರ್ಭದಲ್ಲಿ ಸದ್ಯ ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಇದೊಂದು ರೀತಿ ನೋವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅವರು ಪ್ರಜ್ಞೆ ತಾಯಿನ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭ ಆಸ್ಪತ್ರೆಗೆ ಕೂಡ ಅವ್ರನ್ನ ಸೇರಿಸಲಾಯಿತು. ಇನ್ನು ಆಸ್ಪತ್ರೆಗೆ ಕೂಡ ಅವ್ರನ್ನ ಸೇರಿಸಿ ಚಿಕಿತ್ಸೆಯನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಕೊಡಲಾಗಿದೆ. ಇನ್ನು I C ಯುನಲ್ಲಿ ಈಗ ಇದು ಮಾಡೋಂಥ ಸಂದರ್ಭ ಸಾಮಾಜಿಕ ಜಾಲತಾಣದಲ್ಲಿ ಅವರು ಇನ್ನೂ ಇಲ್ಲವೇ ಇಲ್ಲ ಅಂತ ಹೇಳಿ ಸುದ್ದಿಗಳು ಕೂಡ ಸು- ಅದೆಲ್ಲ ಸತ್ಯಕ್ಕೆ ದೂರವಾದದ್ದು ಮತ್ತು ಸುಳ್ಳು ಸುದ್ದಿಗಳು ಅಂತಲೂ ಕೂಡ ಹೇಳಲಾಗುತ್ತೆ. ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತೇಳಿ ಸಾಕಷ್ಟು ಜನ ಗಣ್ಯಾತಿ ಗಣ್ಯರೆಲ್ಲ ಅವರಿಗೆ ಸಹಾಯ ಮಾಡಲು ಕೂಡ ಮುಂದೆ ನಿಂತಿದ್ದಾರೆ. ಇಂದು ಹಿರಿಯ ನಟನನ್ನು ಯಾವುದೇ ಕಾರಣ ಚಿತ್ರರಂಗ ಕಳೆದುಕೊಳ್ಳಬಾರ್ದು, ಅವರು ಬದುಕು ಬರಲೇಬೇಕು ಅಂತಲೂ ಕೂಡ ಹೋರಾಟವನ್ನು ಕೂಡ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಉಮೇಶ್ ಅವರು ಕೂಡ ಐ ಸಿಯುನಲ್ಲಿ ಹೆಚ್ಚಿನ ಹೋರಾಟವನ್ನು ಸಹ ಅವರು ಸಹ ಮಾಡ್ತಿದ್ದಾರೆ. ಇನ್ನು ಇಂಥ ಸಂದರ್ಭದಲ್ಲಿ ಆ, ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ ಸ್ನೇಹಿತರೆ.